ನಮ್ಮ ಚಾನಲ್ಗೆ ಸ್ವಾಗತ. ನೀವು ನೋಡುತ್ತಿರುವುದು M B R agriculture. ಇವತ್ತೊಂದು ನಾವು ಬಾಲ್ಕಿ ತಾಲೂಕಿನಲ್ಲಿ ಬಾತಮ್ರ ಅಂಥೇಳಿ ಒಂದು ವಿಲೇಜ್ ಅದ. ವಿಶೇಷವಾದ ರೈತ ಎಲ್ಲ ರೀತಿಯ ಬೆಳೆಗಳನ್ನು ಬೆಳೆಸ್ತಾರೆ. ಯಾವ ರೀತಿ ಬೆಳೆಸ್ತಾರೆ, ಅದಕ್ಕೆ ಯಾವ ರೀತಿಯಿಂದ ಅವ್ರು ಮಾಡ್ತಾ ಇದ್ದಾರೆ, ಅವ್ರ ಹೊಲ ಎಷ್ಟು, ಏನು, ಅವರ ಜೀವನ ಕಥೆ ಕೇಳೋಣ ಬನ್ನಿ. ಎಜುಕೇಷನ್ ಮಾಡಿದ ಹುಡುಗರು ನೆಕ್ಸ್ಟ್ ಏನದ ಅಂತಂದ್ರೆ ಅಗ್ರಿಕಲ್ಚರ್ದಾಗ ಬರಬೇಕು ಅಂತಾರೆ.
ಹ್ಞೂ
ಅಂಥವ್ರಿಗೆ ನೀವು ಏನು ಸಲಹೆ ಹೇಳ್ತೀರಿ?
ಈ ಯುವ ಯುವ ಹುಡುಗರು ಇವತ್ತು ಅವ್ರ ತಲೆಯಾಗ ಒಂದು ಏನದ ಹೇಳ್ರಿ, ಹೆಂಗೆ ಅವು ಕಳಿ ಮಳೆ ಅಂತಾರೆ ನೋಡ್ರಿ, ಬ್ಯಾಸ್ಗೆ ಬೀಳ್ತೊಂಡ್ರಿ ಮಳೆ, ಅದು ಸಮಾಜಕ್ಕೆ ಭೀ ಪ್ರಕೃತಿಗೆ ಭೀ ಚಂದಿಲ್ಲ, ರೈತರಿಗೆ ಭೀ ಚಂದಿಲ್ಲ.
ಹ್ಞೂ ಹ್ಞೂ
ಬರ್ತದ ಹಡಡ ಬೀಳ್ತದ, ಒಂದೇ ದಿನ ಬಿದ್ದು ಹಾಳು ಮಾಡ್ತದ, ಮತ್ತು ಮರ್ದಿನ ಒಂದಿನ ತಣ್ಣದ, ಅಲ್ಲಿ ಮರ್ದಿನ ಪೂರಾ ಗರ್ಮಿ ಆಯ್ತದ.
ಹ್ಞೂ
ಈಗಿನ ಯುವ ರೈತರು ಯುವ ಪೀಳಿಗೆ ತಲೆಯಾಗ ಅದು ಒಂದೇ ಅದ, ಜಲ್ದಿ ಕಮಾಯಿ ಮಾಡ್ಬೇಕು, ಜಲ್ದಿ ಸಾವ್ಕಾರ ಆಗ್ಬೇಕು.
ಹ್ಞೂ
ಜಲ್ದಿ ಎಂಬುದು ಎಲ್ಲಕ್ಕಿಂತ ಡೇಂಜರ್ ಅದ ನೋಡ್ರಿ.
ಅದಕ್ಕೆ ಏನು ಹೇಳ್ತೀರಿ ನೀವು ಸಲಹೆ, ಯಾವ ಥರ ಮಾಡಿ?
ಅದಕ್ಕೆ ಏನದ ತ ಇದು ಕೃಷಿ ಎಂಬುದು ಹೆಂಗದ ರೀ, ರಾಜ್ಯದಿಂದ ಇದಾರೆ.
ಹ್ಞೂ
ಪೈಲೆ ಒಂದು ಶ್ಲೋಕ ಹೇಳ್ತಾರೆ, ಉತ್ತಮ ಖೇತಿ ಮಧ್ಯಮ ವ್ಯಾಪಾರ ಕನಿಷ್ಠ ನೌಕರಿ ಅಂತ.
ಹ್ಞೂ
ಇದು ಇದು ಈಗ ಈಗ ಏನಾಗ್ಯದ, ಕನಿಷ್ಠ ಇಲ್ಲಿ ನೌಕರಿ ಪೈಲೆ ಇತ್ತದ ಹಂಗೆ, ಈಗ ಉತ್ತಮ ನೌಕರಿ ಆಗ್ಯದ, ವ್ಯಾಪಾರ ಏನೋ ಮಧ್ಯಮ ಅದ ರೀ, ಕನಿಷ್ಠ ಖೇತಿ ಆಗ್ಯದ, ಕೃಷಿ ಕ ಕನಿಷ್ಠ ಆಗ್ಯದ.
ಹ್ಞೂ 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 ಹ್ಞೂ
ಇದು ಯಾಕೆ ಆಗ್ಯದ ಅಂದ್ರೆ ಎಲ್ಲರ ತಲೆಯಾಗ ಏನದ, ಈಗ ನಾವೇ ಸಣ್ಣಾಗಿದ್ದಾಗ ನಮ್ಮ ಅಲ್ಲಿ ಬಾವರ್ ಇಲ್ಲಿ ಕೂಲ್ಕರ್ ಹೇಳಕ್ಕೆ ಹೋದ್ರೆ ಹೆಣ್ಮಕ್ಳಿಗೆ ಹೇಳ್ಕೊಂಡ್ರೆ ಇಬ್ಬರು ಬರಪ್ಪ ತೆನಿ ಕೊಯ್ಲಾಕ ಹಿಂಗೆ ಕೆಲಸ ಅದ ಅಂದ್ರೆ ಎಂಟು ಮಂದಿ ಬರ್ತೀವಿ, ಏಳು ಮಂದಿ ಎಂಟು ಮಂದಿ. ಯಾಕೆ ಅವ್ರಿಗೆ ಎಲ್ಲರೂ ಯಾರ್ದೋ ಮನ್ಯಾಗ ಅವ್ರವ್ರ ಕೆಲಸ ಮಾಡ್ಕೋತೀರು. ಈಗ ಒಂದು ಐವತ್ತು ಎಕರೆ ಹೊಲದ ಮನೆ ಹತ್ತು ಬಂದಿರ, ಅವು ಮನೆ ಮನೆ ಯಜಮಾನ ಒಬ್ಬನೇ ಹೊಲಕ್ಕೆ ಬರ್ತಾನೆ, ಮತ್ತು ಲೇಬರ್ ಸಿಗಲು, ಲೇಬರ್ ಸಿಗಲ್ ಕಡೆಯಿಂದ ಏನದ ಬೇರೆ ಕಡೆ ಲೇಬರ್ ತರ್ಬೇಕಂದ್ರೆ ಅದು ಆಗಲ್ಲ.
ಹ್ಞೂ
ಪೈಲೆ ಎಲ್ಲ ಸೊಸೈಟಿದವ್ರು ಆಗಲಿ ಎಲ್ಲ ಬ್ಯಾಂಕ್ನವ್ರಿಗೆ ರೈತರು ಎತ್ತುಗಳ ಮೇಲೆ ಎತ್ತಿನ ಗಾಡಿ ಮೇಲೆ ಕ್ರಾಪ್ ಲೋನ್ ಅಂತ ಕೊಡ್ತಿರು, ಸಬ್ಸಿಡಿ ಕೊಡ್ತಿರು.
ಹ್ಞೂ ಹ್ಞೂ
ಈಗ ಅದು ಟ್ರಾಕ್ಟರ್ ಮೇಲೆ ಅದ. ಒಂದು ದುನಿಯಾದಾಗ ಒಂದೇ ಮಷಿನ್ ಅದಕ್ಕೆ ಈ ಕಡೆ ತಿಂದು ಈ ಕಡೆ ಗೊಬ್ಬರ ಕೊಡೋದು ಒಂದು ಹಸುನೇ ಅದ, ದೇಸಿ ಆಕಳು ಎತ್ತಾಗಲಿ ಆಕಳು ಅದ. ಯಾವ ಯಾಗ ಯಾವ್ದು ಹಿನ ಈ ದುನಿಯಾದಾಗ ಫ್ಯಾಕ್ಟ್ರಿ ರೆಡಿ ಆಗಿಲ್ಲ, ಫ್ಯಾಕ್ಟ್ರಿ ಅಂದ್ರೆ ರೆಡಿ ಭೀ ಆಗಲ್ಲ. ಇವತ್ತು ನೀವು ಒಂದು ಗಂಟೆದಾಗ ಆಕಳಕ್ಕೆ ದಿನಸ್ರಿ, ಎರಡನೇ ಗಂಟೆದಾಗ ಗೊಬ್ಬರ ಹೊರಗೆ ಬಿಡ್ತದೆ. ಟ್ರಾಕ್ಟರ್ ಡಿಜ ಡೀಸೆಲ್ ತಿಂತದ, ಈ ಕಡೆ ಕಾರ್ಬನ್ ಡೈಆಕ್ಸೈಡ್ ಬರ್ತದೆ. ಅದೇ ಕಾರ್ಬನ್ ಡೈಆಕ್ಸೈಡ್ ಇದು ಮಾಡಕ್ಕೆ ಮತ್ತೆ ಮತ್ತೆ ಅದು ಆಂದೋಲನ ನಡ್ದು. ಮತ್ತೆ ಇದು ಪ್ರಕೃತಿ ಹಿಂಗಲತ್ತ, ಅದು ಊರ್ಜೆ ಹಿಂಗಲತ್ತ, ಬಿಸಿಲು ಹೊಂಟದ. ಯಾಕೆ ಇದು ಎಲ್ಲ ಏನದ ಅಂತರ್ ಒಟ್ಟೆ ರೈತ ಏನದ ಬೆನ್ನೆಲುಬು ಬೆನ್ನೆಲುಬು ಇದ್ರೆ ಇದು ರೈತ ರೈತ ಮಕ್ಕಳು ಮುಂದಿರ್ತೀನಿ ರೀ. ಇವತ್ತು ನೋಡ್ರಿ, ಒಂದು ಮಾ ಒಂದು ಗೌರ್ಮೆಂಟ್ ಸರ್ವೆಂಟ್ ಒಬ್ಬ ಮಾಸ್ಟರ್ ನಾವನಿ ತನಕ ಕಮ್ಮಿ ಬೀಳತ್ತಂದ್ರೆ ಆಂದೋಲನ ಮಾಡೋರು ತನಕ ಹೆಚ್ಚಿ ಮಾಡ್ಕೋರು. ಇವತ್ತು ರೈತ ನೋಡ್ರಿ ಸೋಯಾ ತೀನ್ ಹಜಾರ್ ರೂಪಾಯಿ ಕ್ವಿಂಟಲ್, ಸಾಡೆ ತೀನ್ ಹಜಾರ್ ರೂಪಾಯಿ ಕ್ವಿಂಟಲ್ ಮಾರುತ್ತೆ. ಇವನ್ ಗೋಳು ಯಾರು ಕೇಳ್ತಾರೆ? ಅಂದ್ರೆ ರೈತ ಏನೋ ಮತ್ತೆ ಅಂದ ಆಂದೋಲನ ಮಾಡೋದು ತಪ್ಪದ ಅಂತೀರಿ. ನಾವು ನಾವೇ ಸುರಸ್ಬೇಕು, ಒಂದು ಹತ್ತು ಮಂದಿ ಹತ್ತು ಮಂದಿ ರೈತರು ಕೂಡ್ಬೇಕು. ಯಾಕೋ ನೀವು ಮಿನಿ ಒಂದು ಇಂಡಸ್ಟ್ರಿ ಹಾಕ್ರಿ, ನೀವು ನೀವು ಹೊಲ್ದಾಗ ಗೋಧಿ ಬೆಳತ್ತೀರಿ, ಗೋಧಿ ತೀನ್ ಹಜಾರ್ ಚಾರ್ ಹಜಾರ್ ರೂಪಾಯಿ ಕ್ವಿಂಟಲ್, ತೀನ್ ಹಜಾರ್ ರೂಪಾಯಿ ಕ್ವಿಂಟಲ್ ಹೋಗಲ್ಲ ಗೋಧಿ ಬೆಳೆದ ಮ್ಯಾಗ. ಅದೇ ಗೋಧಿ ಹಿಟ್ಟು ಮಾಡಿ ಮಾರ್ರಿ, ಅದೇ ಗೋಧಿ ಹಿಟ್ಟಿನ ಶಾವಂಗಿ ಶಾವಂಗಿ ಮಾಡಿ ಸೇವಾ ಮಾಡಿ ಮಾರ್ರಿ. ಒಂದು ಕಂಪ್ನಿ ಅದ್ರ ಹೆಸ್ರ ಮೇಲೆ ದುನಿಯಾ ಲೂಟ್ ಮಾರಿ ಮಾಡ್ತದ, ರೈತರು ಮಾಡ್ರಿ ಯಾಕೆ ಮಾ ಆಗಲ್ಲ ಅಂದ್ರೆ ರೈತರು ಎಲ್ಲ ಒಂದು ಜಾಗ ಕೂಡ್ಬೇಕಾಯ್ತದ, ಕುಂತು ಮಾಡ್ರೆ ಆಯ್ತದ. ಆ ರೈತರ ಬಲ್ಲ ಪೇಷನ್ಸೇ ಉಳ್ದಿಲ್ಲ. ಅದು ಆ ಗೌರ್ಮೆಂಟ್ ಬಂದು ಎಷ್ಟು ಸಬ್ಸಿಡಿ ಕೊಡ್ತದೆ, ಈ ಗೌರ್ಮೆಂಟ್ ಬಂದು ಎಷ್ಟು ಸಬ್ಸಿಡಿ ಕೊಡ್ತದೆ, ನಮ್ಮ ಮಗನಿಗೆ ದಿಲ್ಲಿ ಕಳ್ತಾರೆ, ಅವಾಗ ತಾನೇ ಕಳಿಸ್ತಾನ, ಅವನಿಂದ ನಡ್ಸ್ಬಂದು ಇದು ಬೊಕ್ಕಳು ದೊಡ್ಡ ತಪ್ಪದ ರೀ. ಇದು ಹೊಲ ಅಂದ್ರೆ ಒಂದು ಒಂದು ಇಂಡಸ್ಟ್ರಿ ಇದ್ದಂಗಂತ ನಾವು ತಿಳ್ಕೊಂಡು ನೋಡಿದ್ರೆ ಇದು ಹೊಲ ಒಕ್ಕಲ್ತನ ಆಯ್ತದ ಅಂತೀರಿ. ಮತ್ತೊಂದು ರೈತ ಮೇಲೆ ತಾಕತ್ತದ ರೀ, ಎಲ್ಲ ರೋಗಗಳು ಕಂಟ್ರೋಲ್ ಮಾಡೋದು ಮತ್ತು ಗೋ ಹತ್ಯೆ ಬಂದ್ ಆಗ್ಬೇಕು ಅಂದ್ರೆ ರೈತ ಇಕ್ಕರೆ ಆಯ್ತದ. ಇದು ಯಾವ ಕಂಪ್ನಿ ಯಾವ ಸರ್ಕಾರ ಮಾಡೋದ್ರಿಂದ ಆಗಲ್ಲ. ನೀವು ಎಷ್ಟು ಅನಾಥಾಶ್ರಮ ಮಾಡ್ತೀರಿ ತಾಯಿ ತಂದೆ?
ಹ್ಞೂ
ತಾಯಿ ತಂದೆ ಮಾಡ್ಬೇಕಂದ್ರೆ ಮಕ್ಕಳು ಸೇವೆ ಮಾಡೋದು ತಾಯಿ ತಂದೆ ಸೇವೆ ಆಯ್ತದ. ಅದು ನಾ ಮಜ್ಬೂರಿ ಹೋಗತ್ತದು. ಅನಾಥಾಶ್ರಮ ಗೋಶಾಲ ಮಾಡೋದು ಮಜ್ಬೂರಿ ಹೋಗತ್ತದು. ಯಾಕೆ ಎಲ್ಲೋ ರೈತ ಒಂದು ಗೋರ್ಮೆಂಟ್ ಒಂದು ಕೆಲಸ ಮಾಡ್ಬೇಕು ನೋಡ್ರಿ. ಯಾವ ರೈತ ಮೇಲೆ ದೇಶಿ ಆಕಳು ಎತ್ತದ ಅವರಿಗೆ ಸಬ್ಸಿಡಿ ಬೇಕು, ಅವನಿಗೆ ಬೀಜ ಕೊಡ್ಬೇಕು.
ಹ್ಞೂ
ಇದು ಕರೆಕ್ಟ್ ಆಯ್ತದ.
ಹ್ಞೂ.
ಆಗತ್ತಾಗ ಒಕ್ಕಲಿಗೆ ಮಾಡಲ್ರಿ ಅದು.
ಹ್ಞೂ
ಯಾಕೆ ಒಕ್ಕಲಿಗೆ ಏನು ಇಕ್ಕಲ್ ಹೋಯ್ತು ಬಿ ಸಿಗ್ಲತ್ತದ, ಅವ ಯಾಕೆ ಮಾಡ್ತಾನಲ್ಲತ್ತೀರಿ ನೋಡ್ರಿ. ಕಾಲ ಮುಳ್ಳು ನಟ್ರೆ ಚಪ್ಪಲ್ ನೆನಪು ಬರ್ತಾವ. ಮುಳ್ಳು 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 ನಡೋದು ಚಪ್ಪಲ್ ಐತಿ ನಮ್ಮ ನಡೀತಾ ಹಂಗೆ ನಡೀತಾನೆ. ಹಂಗಾಗ್ಯದ ರೈತನ ಗೋಳಿ ಹಿಂಗಾಗ್ಯದ.
ಆ ಹೊಲ ಕಡ್ದು ಕೊಡ್ಲತ್ತಾರಲ್ಲ ಸರ್, ಅವ್ರು ಕಡ್ದು ಕೊಡ್ತಾರ, ಸಬ್ಸಿಡಿ ಸಿಗ್ಲತ್ತದ, ಏನಾರ ಹೋಯ್ತಂದ್ರೆ ಅದಕ್ಕೆ ಇನ್ಶೂರೆನ್ಸ್ ಮಾಡ್ಲತ್ತಾರ.
ಮಾ ಅದು ಭೀ ಒಂದು ದೊಡ್ಡ ಮುದ್ದೆ ಅಂದ್ರೆ ಹೊಲ ಕಡ್ಕೊಟ್ಟು ಅವ್ರು ಪುನಃ ಬೊಂಬಾಗಿರ್ತಾರೆ.
ಹಾಂ, ಅವು ಏನೇ
ಇವ ಸ ಲಾವಣಿ ಮಾಡಿದವ್ರು ದುಡಿಬೇಕು. ಒಂದು ಮಳ ಈಗ ನಾವು ಹಂಗೆ ಆಗ್ಯದ್ರಿ. ಈಗ ಅವ್ನು ಮಾಡಿದೆ ಎಲ್ಲ ತೊಗರಿ ಎಲ್ಲ ಹೋಗ್ಯದ, ಅವ್ನಿಗೆ ಹೊಂಟು ಬೆಳೆ ಹೋಗಿದ್ದು ಸಬ್ಸಿಡಿ ಎಲ್ಲ ಹೊಂಟು ನಮ್ದು ರೊಕ್ಕ ಹೋದ್ವು ಅಲ್ಲಿ.
ಬೆಳೆ. ಹಾಂ
ಹ್ಞೂ
ಹಾಂ, ಅದು ರೈ ಮತ್ತು ಗೋರ್ಮೆಂಟ್ ಇದೊಂದು ಮಾಡ್ಬೇಕ್ರಿ. ಯಾವ ಐದು ವರ್ಷ ಹತ್ತು ವರ್ಷ ಹೊಲ ಮಾ ಕಡ್ದು ಮಾಡ್ತಾನಲ್ಲ ಅವನಿಗೆ ಸಬ್ಸಿಡಿ ಹೋಗ್ಬೇಕು ಅದು.
ಹಾಂ, ಅವ್ರಿಗೆ ಕೊಡ್ಬೇಕು. ಕರೆಕ್ಟ್.
ಯಾಕೆ ಅವ್ ದುಡ್ಡು ಹಾಕ್ತಾನೆ ನೋಡ್ರವ. ಈಗ ಅವ ಕುಂತ ಅದ್ರ ಕಡೆಯಿಂದ ಹೊಲ ಕಡ್ದು ಕೊಡ್ಲತ್ತಾನವ.
ಹಾಂ,
ಹ್ಞೂ ಹ್ಞೂ
ಇದು ಭೀ ಹೊಂಟು ಅದ್ರ ಡಬಲ್ ಇನ್ಕಮ್ ಆಗ್ಲತ್ತವ ಅವನಿಗೆ.
ಮತ್ತು ಆ ಕಡೆ ಹೊಲ ಭೀ ಖರಾಬ್ ಮಾಡ್ತಾನವ.
ಹಾಂ, ಹೊಲ ಭೀ ಖರಾಬ್ ಆಗೋಯ್ತದ.
ಅವ ಏನು ಏನು ಭೀ ಬಿತ್ಲತ್ತಾನ ದ ನೋಡ್ರಿ, ತನ್ನ ಹೊಲ್ದಾಗ ಬಿಡ ಬಿತ್ತದ ಅಲಗೆ ಬೇರೆ ಹೊಲ್ದಾಗ ಹ್ಯಾಂಗೆ ಭೀ ಯಾವ್ದು ಬೇಕಾದ್ರು ಡಿಫ್ರ ಯೂಸ್ ಮಾಡ್ತಾನವ.
ಮತ್ತು ಮತ್ತೊಂದು ಹೆಂಗೆ ಅಲ್ಲತ್ರಿ, ಈಗ ಎಲ್ಲರ ಮನ್ಯಾಗ ಗ್ಯಾಸ್ ಮಂದಿ ಪೈಲೆ ಎಲ್ಲ ದೊಡ್ಡ ದೊಡ್ಡ ಗಿಡಗಳಿದ್ದು. ಈ ಗಿಡಗಳು ಕಮ್ಮಿ ಆ ಕಡೆ ಕಡೆಂದು ಜೀವ ಜಂತು ಆ ಚಾಯ್ ನಮ್ಮ ಆಕಳಾಗಲಿ, ಒಂದು ಹಾವಾಗಲಿ, ಒಂದು ಇಲ್ಸ್ಪತ್ತಾಗಲಿ, ಒಂದು ಹಲ್ಲಿ ಆಗಲಿ, ಹರ್ ಒಂದು ಚೀಜ್ ಅದ ಅಂತೆ ಭೂಮಿ ಒಳ್ಳೇದ ಅಂತೀರಿ. ಇದು ವಾತಾವರಣ ಪ್ರಕೃತಿ ಚಂದ.
ಹ್ಞೂ ಹ್ಞೂ
ಹಾಗಾದ್ರೆ ಎಲ್ಲಕ್ಕ ನಾಶ ಮಾಡ್ಕೋತೆ ಬಂದಿದ್ದು ಒಂದಿನ ಜೈರ ಹೋಗುತ್ತೆ ಅಂತೀರಿ. ಮ ಈ ಸದ್ದ ಎಲ್ಲ ಪ್ರ ಈ ಭೂಮಿಯಲ್ಲಿ ಎಲ್ಲ ಜೀವ ಜಂತು ಎಲ್ಲ ಅವ್ರವ್ರ ಸಿಸ್ಟಮ್ ನಡ್ದಾವ.
ಹ್ಞೂ ನಮ್ಮಲ್ಲಿ
ಇವ ಮಾ ಮನುಷ್ಯ ಒಬ್ಬನೇ ಬಿಗಡಸ್ಬೇಕೇನು ಎಲ್ಲಕ್ಕ ನಾಶ ಮಾಡ್ಬೇಕು. ನಂದು ಒಬ್ಬ ನಾ ಒಬ್ಬನೇ ಇರ್ಬೇಕಲ್ಲತ್ತ ನೀವು.
ಹಾಂ
ಹಾಂ, ಪ್ರಾಣಿ ಇರಬಾರ್ದು, ಜೀವ ಜಂತು ಇರ್ಬಾರ್ದು. ಏನಾರ ಬಂದು ಪೈಲೆ ಇಲ್ಲಿ ರೌಂಡ ಫುಡ್ರಿ, ಇಲ್ಲಿ ಹುಳ, ಇಲ್ಲಿ ಹಾವು ಹೇಳತ್ತದ.
ಹಾಂ, ಈಗ ನಮ್ಮಲ್ಲಿ ಹೊಲದಾಗ ಎಲ್ಲ ಜೀವ ಅವ ನೋಡ್ರಿ. ಹಾವು ಅದ, ಮುಲ್ ಮುಂಗ್ಲಿ ಅದ,
ಮಾದ ಎಲ್ಲ ಅದ ಅಂತ ಇದು ಭೂಮಿ ಅದ ರೀ. ಇದು ಇರ್ಲಂದ್ರೆ ಬಂಜಾರ ಆಗೋತಿ ಇದು.
ಅದ ರೀ ಎಲ್ಲ.
ಆ ನೀವು ಒಂದು ಹೌದು ಒಂದು ಬಾಯಿ ಅದ, ಬಾಯ್ದಾಗ ನೀರು ನೀವು ಹಮೇಶಾ ತೆಕ್ಕೋತ ಹಾಕೋತಿದ್ರೆ ಬಾಯಿ ನೀರು ಚಂದ ಇರ್ತದೆ.
ನಿಮ್ಮ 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 ಹೊಲದಾಗ ಪತ್ರ ಪತ್ರಗಿದ್ದಿ ತಿರ್ಗ್ಲತ್ತರಿ.
ಬಾಯಿ ನೀರು ಪೂರಾ ಗಲೀಜಾಗೋಯ್ತದ್ರಿ ಹಂಗೆ. ಹಾಂ,
ನಾ ಬೇರೆ ಹೊಲ್ದಾಗ ಸಿಕ್ಕರು ಒಂದು ಪತ್ರಗಿ ಸಿಗಲಿಕ್ಕ ಪತ್ರಗಿದ್ದಿ ಅವ ನೋಡ್ರಿ. ಈಗ ಈಗ ನೋಡ್ ನೋಡ್ರಮ್ಮ, ಇಲ್ಲಿ ಪತ್ರಗಿದ್ದಿ ಅವ ನೋಡ್ರಿ.
ಇಲ್ಲ ಇಲ್ಲ ಸಿಗಲ್ಲ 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 ನೋಡ್ರಿ.
ಹಾಂ, ಅವು ಸಣ್ಣ.
ಮನುಷ್ಯ ಒಂದ್ ಬಿಟ್ಟು ಎಲ್ಲಕ್ಕ ಕುಣದ ನಾವು ಏನು ತಿನ್ಬೇಕು ಏನು ಉಣ್ಬೇಕು. ಮನುಷ್ಯ ಒಬ್ಬನೇ, ಮನುಷ್ಯಗೆ ಒಂದು ಬುದ್ಧಿ ಕೊಟ್ಟಿಲ್ಲ ದೇವ್ರು.
ಹಾಂ.
ಅದು ಯಾವ್ದು ಮಾಡೋದು ಪೈಲೆ ಹೋಗಿ ತಿಂತಾನೆ. ಅದಕ್ಕೆ ಯಾವುದಕ್ಕೆ ಯೂಸ್ ಮಾಡೋದು ಪೈಲೆ ಯೂಸ್ ಮಾಡ್ತಾನೆ.
ಹ್ಞೂ ಹ್ಞೂ
ಮಾ ಆ ಪ್ರಾಣಿ ಕುಣದ ಏನು ತಿನ್ಬೇಕು ಏನಿಲ್ಲ ಅಂಬದು. ನೀವು ಕತ್ತಿ ಅಂತ ಕತ್ತಿ ದನಕ್ಕೆ ಅಂತ ದನಕ್ಕೆ ತಂಬಾಕು ಗುಟ್ಕ ತಿನ್ಸಿ ಅದು ಮೂಸಿ ನೋಡೋದು ಅದಕ್ಕೆ.
ಹ್ಞೂ
ನೀವು ಚಾ ಪತ್ತಿ ಒಯ್ದು ಕೊಟ್ರೆ ಚಾಪತ್ತಿ ತಿಂಬಲ್ಲ ಅದು. ಮನುಷ್ಯ ಒಬ್ಬನೇನೋ ದಿನದಾಗ ಐದು ಟೈಮ್ ಆರು ಟೈಮ್ ಚಾ ಕುಡಿತಾನೆ ಅದಕ್ಕೆ.
ಹ್ಞೂ
ಮೊನ್ನೊಬ್ರು ಗುರುಗಳು ಹೇಳ್ತೀರಿ ನಮಗೆ, ಇದು ರಿಸರ್ಚ್ ಆಗ್ಯದ ಅಂತ ಖರೇನೇ ಸುಳ್ಳು ಅವ್ರು ಹೇಳಿದ ಮಾತದ, ನಮಗೆ ಒಟ್ಟು ಕೊನೆ ಇಲ್ಲ.
ಹ್ಞೂ
ಸರಿ ಕೂಡ ಒಂದು ಟೈಮಿಗೆ ಬೇಕಂದ್ರೆ ಅವು ಸಾಯಂಕಾಲ ಒಂದು ನೈಂಟಿ ಕೊಟ್ಟು ಆರಾಮ್ಸರಿ ಉಂಡು ಮಗ್ತಾವನಂತ.
ಹ್ಞೂ, ಸರಿ, ಒಳ್ಳೇದ.
ಚಾ ದಿನ ಚಾ ಎಲ್ಲಕ್ಕಿಂತ ಡೇಂಜರ್ ಅದಂತ ನೋಡ್ರಿ.
ಹಾಂ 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 ಅದು ಇದು ಮತ್ತೆ ಏನಂದ್ರೆ ಕರೆಕ್ಟ್ ಅಂತೀರಿ ನೀವು.
ಅದು ಪತ್ತಿ ಅದು ಸಕ್ರೆ ನೋಡ್ರಿ. ನಮ್ಮ ಕಬ್ಬು ಹಚ್ಚಗ್, ಕಬ್ಬಿನ ಹಾಲು ಹಚ್ಚಗ್ ಸಕ್ರೆ ಹೆಂಗೆ ಬೆಳ್ಳಗತ್ತೆ ಹೇಳ್ರಿ.
ಹ್ಞೂ
ಒಳಗೆ ಅಷ್ಟು ಕೆಮಿಕಲ್ ಹಾಕ್ತಾರೆ. ಆ ಸಕ್ರಿನೇ ಯಾರ ಮೈದಾಗ ಕ್ಯಾಲ್ಸಿಯಂ ಇರಲ್ಲ ಹೋಗ್ಯದ, ಬಿ ಪಿ ಆಗ್ಲತ್ತದ, ಶುಗರ್ ಅಲ್ಲತ್ತದ, ಮಾ ಬುದ್ಧಿ ಭ್ರಷ್ಟ ಆಗ್ಲತ್ತದ. ಮ ಹೇಗೆ ತಕ ನಮ್ದು ಆಹಾರ ಒಳ್ಳೇದಾಗಲ್ಲ, ವಿಚಾರ ಒಳ್ಳೇದಾಗಲ್ಲ ಸಾಧ್ಯ ಇಲ್ಲ ನೋಡ್ರಿ. ಯಾಕೆ ನಾವು ಮನ್ಯಾಗ ಏನು ತಾಯಿ ತಂದೆ ಅಡುಗೆ ಮಾಡ್ತಾರೋ ಅದು ಉಂಡಿದ ಮನುಷ್ಯನ ಬ ಬುದ್ಧಿನೇ ಅಲಾಗಿರ್ತವೆ, ನಜರೇತೆ ಅಲಾಗಿರ್ತದೆ. ಈಗ ಹೊರಗೆ ನಾವು ಹೋಟೆಲ್ದಾಗ ಬಂಡಿ ಮೇಲೆ ತಿಂದಿನ ಅವ ಹೆಂಡ್ತಿನ ಟೆನ್ಷನ್ ಇರ್ತದೆ, ಮಕ್ಕಳು ಟೆನ್ಷನ್, ಕೊಂಡೆ ನಶೆದಾಗ ಮಾಡ್ತಾನೆ, ಗುಟ್ಕ ಇರ್ತದೆ, ಈ ಕಡೆ ಪಿಚ್ ಅಂದ್ ಹೋಗ್ತಾನೆ, ಈ ಕಡೆ ದೋಸೆ ಹಿಂಗೆ ಮಾಡ್ತಾನೆ. ಅದಕ್ಕೆ ಮ ಅದು ಪೂರಾ ಭಾವ ಅಡ್ಗೆದಾಗ ಬರ್ತದೆ. ಇದು ಸತ್ಯ ಅದ ನೋಡ್ರಿ. ನಾವು ಅಡುಗೆ ಮಾಡ್ತಾರೆ ಯಾವ ವಿಚಾರದಿಂದ ಮಾಡ್ದೇವೋ ಆ ಅಡುಗೆದಾಗ ಒಟ್ಟು ಪೂರಾ ಭಾವ ಬರ್ತದೆ.
ಹ್ಞೂ ಹ್ಞೂ
ಮಾ ಭಾವದಿಂದ ಅಡುಗೆ ಮಾಡಿದ ಮ್ಯಾಕ ಒಳ್ಳೆ ವಿಚಾರ ಇರ್ತಾವೆ ಹೆಂಗೆ ಹೇಳ್ರಿ ನೀವು? ಹಾಂ, ಮತ್ತೆಲ್ಲ ಹೋಟೆಲ್ದಾಗ ಬಂಡಿಗಳ ಮೇಲೆ ಅಂದ್ರೆ ಎಲ್ಲ ಕೆಮಿಕಲ್ದೇ ಹಾಕಿದ್ದು ಟೇಸ್ಟಿ ಪೌಡ್ರ್ ಹಾಕ್ತಾರೆ, ಮತ್ತು ಫಾರ್ಮಲ್ಲಿ ಇರ್ತದೆ ಪೂರ ಸೈಯಣ್ಣೆ.
ಹ್ಞೂ
ಮತ್ತು ಇದ್ರದ್ದು ಹಿಂದೆ ಬುಕ್ಕೋ ದುಡ್ಡು ಮುದ್ದದ ಅಂತೀರಿ. ಒಕ್ಕಲಿಗೆ ಅಂದ್ ಬಲ್ಲಿ ಬೆಳೆದು ಅಂದ್ರೆ ಸೈಣಿ ರೇಟ್ ಘಟಸ್ತದ.
ಹ್ಞೂ
ಈ ಒಕ್ಕಲ ಮೇಲೆ ಕುಸ್ಬಿ ಇಲ್ಲ, ನೌ ಹಜಾರ್ ರೂಪಾಯಿ ಕ್ವಿಂಟಲ್ ಕುಸ್ಬಿ ಇವ.
ಹ್ಞೂ ನೋಡಿರಿ.
ಹಾಂ, ಈಗ ಮುಂದೆ ಕುಸ್ಬಿ ಬೆಳೆಸ್ರಿ, ಮತ್ತು ತೀನ್ ಚಾರ್ ಹಜಾರ್ಗೆ ಬರ್ತದೆ ಕುಸ್ಬಿ.
ಹ್ಞೂ
ಹಾಂ, ಎಣ್ಣೆ ಪಿರಿ ಆಗ್ಯದ್ರಿ, ಮತ್ತು ಒಕ್ಕಲಿಗೆ ಮಾಲಿಗೆ ರೇಟ್ ಇಲ್ಲ.
ಹ್ಞೂ ಹ್ಞೂ ಮತ್ತು
ಇದಕ್ಕೆ ಏನು ಮಾಡಿದ್ರೆ ಕರೆಕ್ಟ್ ಆಯ್ತದ ಅಂತೀರಿ?
ಈಗ ಕರೆಕ್ಟ್ ನೋಡ್ರಿ, ರೈತರ ಸಮಸ್ಯೆ ತನ್ ತಾನೇ ಸುಧಾರಿಸ್ಕೋಬೇಕು.
ರೈತರ ಸಮಸ್ಯೆ.
ನಾವು ಸಂಘಟನೆ ಮಾಡಿದೆವು, ಅದು ಮಾಡಿದೆ, ಎಲ್ಲ ತಪ್ಪದಂತ್ರಿ, ಎಲ್ಲ ಸುಮ್ಮನೆ ರಾಜಕೀಯದ ಇದು.
ಹ್ಞೂ ಹ್ಞೂ ಹ್ಞೂ
ರೈತ ತನ್ನ ಕಾಲ ಮೇಲೆ ತನ್ ತಾನೇ ಪೈಲೆ ಏನು ಸಿಸ್ಟಮ್ ಇತ್ತು, ಈಗ ನೀವು ಬಡಿಗೆ ಇದ್ರಿ, ಬಡಿಗೆ ತನ ನನ್ನ ಕೆಲಸ ಮಾಡ್ತೀರಿ, ನಂಬಲ್ಲಿಂದ ಜೋಳ ಬೆಳೆ ಹೋಯ್ತೀರಿ ನೀವು.
ಹ್ಞೂ ಹ್ಞೂ
ಕುಂಬಾರ ಇದ್ದನು ನಮಗೆಲ್ಲ ಗಡ್ಗಿ ಕೊಡಗಳೆಲ್ಲ ಕೊಡ್ತೀನಿ, ಅವನಿಗೆ ಏನು ಸಂಸಾರಕ್ಕತ್ತು ಉಳ್ಳಾಕ ಹೋಯ್ತೀನಿ. ಕಂಬಾರ ಇದ್ದು ನಮ್ಮ ಕಡಿಗೆ ಕೊಡ್ಡಿ ಕುಡ್ಗಿಲೆಲ್ಲ ಮಾಡ್ಕೊಡ್ತೀನಿ, ಅವು ಹೋಯ್ತೀನಿ. ಟೇಲರ್ ಸುಮ್ಮನೆ ನಾವು ನಮ್ಮ ನಮ್ಮ ನಾವು ನೋಡ್ತೀನಿ ಮ್ಯಾಕ್ರಿ, ಟೇಲರ್ ಇದ್ದನು ಅವ್ನಿಗೆ ವರ್ಷಿಗೆ ಏಟ್ ಬ್ಯಾಳಿ ಜೋಳ ಐತಿ, ನಮ್ಮ ಓಪನ್ ಬಾಲ್ ಹೋಯ್ತೀನಿ, ನಮ್ಮ ಪೂರ ಅರ್ಬಿ ಹೊಲ್ ಕೊಡ್ತೀನಿ. ಆ ಸಿಸ್ಟಮ್ ಕಲ್ಚರ್ ಇತ್ತು ಅದು. ಅದು ಕಲ್ಚರ್ ಮುಣುಗ್ಯದ ಎಲ್ಲ ವಿದೇಶಿದ ಕಲ್ಚರ್ ಬಂದು, ಆ ಕಲ್ಚರ್ ಬಂದರೆ ಎಲ್ಲ ಸುಖ ಇರ್ತದೆ ನೋಡ್ರಿ. ಇದು ಇದು ಸುಖ ಇರಲ್ಲ ಬುಕ್ಕ ಕಷ್ಟ ಅದ. ಇದು ಮತ್ತೆ ರೊಕ್ಕದಿಂದ ಬಿದ್ದು ಪಬ್ಲಿಕ್.
ಹ್ಞೂ
ಹ್ಞೂ
ನಮ್ಮ ತಿಳಿದ ಮ್ಯಾಗ ನಮ್ಮ ತಾಯಿ ತಂದೆ ನಮ್ಮ ಬತ್ತೀಸ್ ಎಕ್ಕರ್ ಬತ್ತೀಸ್ ಗುಂಟೆ ಹೊಲ ರೀ. ನಮ್ಮ ಬಾಬಾರ್ ಒಬ್ಬರೇ, ನಾವು ಐದು ಮಂದಿ ಅಣ್ಣ ತಮ್ಮರು. ನಮ್ಮ ಬಾಬಾರ್ ಏನಂತಿರು, ದನಗಳಿಗೆ ಒಂದು ದೋನ್ ಹಜಾರ್ ಕಳ್ಕಿ ಇಟ್ಟು ಹೊಟ್ಟು ಆಗ್ಯದಲ್ಲ ಸಾಕಿ ವರ್ಷ ಒಕ್ಕಲ್ತನ ಭಾರಿ ಬೆಳೆದ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಮನ್ಯಾಗ ಉಳ್ಳ ಜೋಳ ಆಗ್ಯದ, ದನಗಳಿಗೆ ಮೇವು ಆಗ್ಯದ.
ಹ್ಞೂ
ಅವ್ರು ತಲೆ ಖರಾಬ್ ಮಾಡ್ಕೋತಿಲ್ಲ. ನಾವು ತೊಗರಿ ಏಟ್ ಹಾಕ್ತೀರಿ, ನಾಲ್ಕಿಂದ ಐದು ಹೊರಿನ ತೊಗರಿ ತೊಗರಿ ಹಾಕ್ತೀರಿ ನಮ್ಮ ಬಾಬಾ.
ಹ್ಞೂ
ಅದು ಭೀ ಉತ್ತಡಿ ಅಂತ ಹಾಕ್ತೀರಿ. ಹೆಚ್ಚಿ ಬೆಳೆಸೋಣ್ರಿ ಉದ್ದು ಹೆಸರು, ಉದ್ದು ಹೆಸರು ಕಡ್ಡಿ ಮತ್ತು ಜೋಳ.
ಹ್ಞೂ
ಈ ಉದ್ದು ಹೆಸರು ಯಾರೋ ಉಳತನ ಕೇಳ್ರಿ.
ಏನಿಲ್ಲ, ಉದ್ದ ಹೆಸರು ಬೆಳೆಸ್ಲತ್ತಲೇ.
ಹಾಂ, ಮ ಅದ್ರ ಕಡೆಯಿಂದ ಬಾಡಿ ಕಮ್ಜೋರಿ ಅಲ್ಲತ್ತವ್ರಿ.
ಹ್ಞೂ ಹ್ಞೂ ಕ್ಯಾಲ್ಸಿಯಂ ಅಲ್ಲಿ ಅದ.
ಕ್ಯಾಲ್ಸಿಯಮ್ ನೋಡ್ರಿ, ಉದ್ದಿನ ಬೆಳೆಯಾಗ ಹೆಸರಿನ ಕಾಳಿನಾಗ ಏಟ್ ತಾಕತ್ತ ಯಾ ಯಾವ ತರಕಾರಿದಾಗಿಲ್ಲ. ಇವತ್ತು ನೀವು ತರಕಾರಿ ನೋಡ್ರಿ ಮಾರ್ಕೆಟ್ದಾಗ ಟಮಾಟೊ ಹೊಂಟು ಅಂದ್ರೆ ಇವತ್ತು ಮುಂಜಾನೆ ಮದ್ದು ಹೊಡಿತಾನ, ಸಾಯಂಕಾಲ ಕಡಿತಾನವ.
ತೊಗರಿ ಪೂರಾ ಮದ್ದು ಬಿಡ್ತೆ.
ಹ್ಞೂ.
ಹಾಂ, ಆ ಮದ್ದಿಂದ ಡಬ್ಬಿನ ಸುದ್ದಿ ಬರ್ದಿರ್ತದೆ. ಮದ್ದು ಸ್ಪ್ರೇ ಮಾಡಿದ ಒಂದು ವಾರ ಎಂಟು ದಿನ ಹಿಂಗೆ ಈಸ್ ಗಂಟೆ ಬಾದ್ ಈಸ್ ಗಂಟೆ ಬಾದ್ ಯೂಸ್ ಮಾಡ್ಬೇಕು. ಇವತ್ತು ಯಾರು ಇದು ಯಾರು ಕಂಟ್ರೋಲ್ ಮಾಡ್ತಾರೆ ಅದಕ್ಕೆ? ಹಾಂ ಹಾಂ, ಬೇಮಾರಿ ಕಮ್ಮಿ ಆಯ್ತವ ರೀ. ಇದು ಎಲ್ಲ ಕಂಟ್ರೋಲ್ ಬಂದ್ರೆ ರೈತೆ ರೈತೆ ಮಾಡ್ರೆ ಆಯ್ತದೆ. ಯಾವ ಸರ್ಕಾರ ಯಾವ ಮನುಷ್ಯರಿಂದ ಆಗಲ್ಲ ನೋಡ್ರಿ ಇದು. ನೀವು S P M B B doctor ಹೋದ್ರಿ ಏನೋ ಬೇಮಾರಿ ಬಡಸ್ತಾವ ಕಮ್ಮಿ ಆಗಲ್ಲ ನೋಡ್ರಿ. ಬೇಮಾರಿ ಕಮ್ಮಿ ಆಗ್ಬೇಕು, ಎಲ್ಲರೂ ಮಾನ ಮಾನಸಿಕ ಬುದ್ಧಿ ಭ್ರಷ್ಟ ಆಗ್ಬಾರ್ದು ಅಂದ್ರೆ ರೈತ ಹೊಲ್ದಾಗ ಕೆಮಿಕಲ್ ಹಾಕೋದು ಬಂದ್ ಮಾಡ್ಬೇಕು.
ಸರಿ.